ಇರಲಿ ಇರಲಿ, ಯಾರ ಹತ್ರನಾರು ಇರಲಿ, ಒಟ್ನಲ್ಲಿ ಚೆನ್ನಾಗಿರಿ ನೀವು. ಈ ಈ ಇದು ಬಿಟ್ಬಿಡಿ. ಒಟ್ಟಿನಲ್ಲಿ ಏನೋ ಭಗವಂತ ಕೊಡ್ತಾನೆ, ಕೊಟ್ಟಿದ್ದ ಟೈಮಲ್ಲಿ ತಗ್ಗಿ ಬಗ್ಗಿ ನಡ್ಕೊಂಡ್ರೆ ಭಗವಂತ ಇನ್ನೂ ಜಾಸ್ತಿ ಮಾಡ್ತಾನೆ. ಅದು ಬಿಟ್ಬಿಟ್ಟು
ನಾನೇ ನಾನೇನು ಮಾಡ್ತಿದ್ದೀನಿ ತಗ್ಗಿ ಬಗ್ಗಿ ನಡ್ಸದೆ? ನನ್ನ ಜಾಗ ನಾ ರೆಡಿ ರೆಡಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇನ್ನೇನು ಮಾಡ್ತಿದ್ದೀನಿ?
ಮಾಡಿಸ್ಕೊಳ್ಳಿ ಅಪ್ಪ, ಮಾಡಿಸ್ಕೊಳ್ಳಿ. ಕಂಡವ್ರ ಜಾಗಕ್ಕೆ ಕೈ ಹಾಕಿದ್ರೆ ಬಿಟ್ಬಿಡ್ತಾರ? ಕೈ ಹಾಕಲ್ಲ, ತೆಗೆದು ಬಿಡ್ತಾರೆ.
ಮತ್ತೆ ಮತ್ತೆ ನಾನೇ ನನ್ನ ಏನು ಮಾಡ್ತಿದ್ದೀನಿ?
ಇರಲಿ, ಗೊತ್ತಾಯ್ತದೆ. ಭಗವಂತ ನಾವು ಅವನೇ ಅಲ್ವಾ, ಕಣ್ಣೈತೆ ಅಲ್ವಾ ಅವನಿಗೆ, ಮೇಲ್ಗಡೆ ಲೆಕ್ಕ ಕೊಡಬೇಕು.
ಏ ಸರಿ ಮಾತಾಡು ಯಾರು ಅಂತ. ನನಗೆ ಕೋಪ ಹತ್ತಿಸ್ಬೇಡ, ಪಿತ್ತ ನೆತ್ತಿಗೆ ಇರುತ್ತೆ ನನಗೆ. ನೀನು ಬೇರೆ ಜಾಗ ಮಾಡ್ಕೊಂಡಿರೋ ಮಾತಾಡ್ತಿದ್ಯಲ್ಲ, ಮತ್ತೆ ಮಾತಾಡು.
ಏಯ್
ಮಾತಾಡೋದಾದ್ರೆ ಯಾರು ಅಂತ, ಇಲ್ಲಾಂದ್ರೆ ಕಟ್ ಮಾಡೋದಲ್ಲ.
ನಾ ಹೌದಾ?
ನನಗೆ ಕೋಪ ಹತ್ತಿಸ್ಬೇಡ. ನಾನು ಯಾವ ಜಾಗನೂ ಮಾಡ್ತಾಯಿಲ್ಲ, ನನ್ನ ಜಾಗ ನಾನು ರೆಡಿ ಮಾಡ್ಕೊತಾ ಇದ್ದೀನಿ.
ನನ್ಗೆ ಹೇಳ್ತಾ ಇರೋದು ಇದನ್ನೇ ಇದನ್ನೇ ಬೇಡ ಬೇಡ ಬಿಟ್ಬಿಡಿ ಅಂತ ನಾನು ಬಡ್ಕತ್ತಾ ಇರೋದು. ಪಿತ್ತ ನೆತ್ತಿಗೇರ್ಬಿಡ್ತದಂತೆ.
ನೀನು ಯಾವ ಸರಿಯಾಗಿ ಮಾತಾಡ್ದೆ? ನಾನು ಮಾತಾಡ್ದೆ ನನಗೆ ರೋಡಲ್ಲಿ ಮಾತಾಡ್ಕೊ ಹೋಗ್ತಾ ಇದ್ದೀನಿ. ಯಾರು ಅಂತ ಸರಿಯಾಗಿ ಮಾತಾಡಬೇಕು.
ಮೌ ರೋಡೆಲ್ಲಾರು ಇರೋ.
ನವೀನ್ ಅಣ್ಣ ಯಾರು ಗೊತ್ತಾಯ್ತಿಲ್ಲ ನಂಗೆ, ಅರ್ಥನೇ ಆಯ್ತಿಲ್ಲ ಯಾರು ಅಂತಾನೆ.
ಹಾಂ ಆಯ್ತದೆ.
ನವೀನ್ ಅಂದ್ರೆ ನನ್ಗೆ ಗೊತ್ತಿಲ್ಲ ಯಾರು ಅಂತ.
ಹಾಂ, ಜಾಗ ಬಂದೈತೆ ಅಲ್ವಾ? ಇವಾಗ ಏನು ಅರ್ಥ ಆಗಲ್ಲ, ಒಳ್ಳೇದು ಯಾವುದು ಅರ್ಥ ಆಗಲ್ಲ. ರೋಡಲ್ಲಾರು ಇರಿ, ಕಾಡಲ್ಲಾರು ಇರಿ.
ಹಲೋ, ಜಾಗ ನಂಗೆ ಈಗ ಬಂದಿರೋದಲ್ಲ, ಹದಿನೈದು ವರ್ಷ ಆಯಿತು ಸರಿಯಾ?
ಹಾಂ ಹಾಂ, ಕಾಲು ನೆಲದ ಮೇಲೆ ಇಟ್ಕೊಳ್ಳಿ ಅಷ್ಟೇ ನಾನು ನನ್ನ ಕಡೆಯಿಂದ ಹೇಳೋದು.
ಈಗ ಬಂದಿರೋ ಜಾಗ ಅಲ್ಲ ಅದು.